ಸೌಂದರ್ಯ,
ಸರ್.
ನೀನೇನಾಗ್ತೀಯಮ್ಮ?
ಇದಕ್ಕಿಂತ ಬೇಗ ಇನ್ನು ಸಿಗಬಾರದಿತ್ತಿ ನೀನು, ಇನ್ನಾದರೂ ಬಿಟ್ಟುಕೋ ನೀ ನನ್ನನ್ನು ಕಳೆಯುವ ಮುನ್ನವೇ ಪರವಶನಾದೆ.
ಬಾ ಬಾ ಬಾ. Character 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 character. ಹಾ, ಮೊದ್ಲೇ ಸಿಗ್ಬಾರ್ದಿತ್ತೆ ನಮ್ಮ ಮನೆ. ಅದಲ್ಲ, ಇದು ಯಾವ್ದ? ಹಾ, ನೀನೇನಾಗ್ತೀಯಮ್ಮ?
ನಾನು ಸರ?
ಹಾ, ಇಲ್ಲ.
ನಾನು ವೆಲ್ಡಿಂಗ್ ಉದಯನ್ ಮದುವೆ ಸರ್.
ಯಾಕಮ್ಮ ಈ ನಿರ್ಧಾರ?
ಯಾಕಂದ್ರೆ ವೆಲ್ಡಿಂಗ್ ಉದಯ ಮೊನ್ನೆ ದೊಡ್ಡ ಮನೆ ಕಟ್ಟಿದ ಸರ್ ನಂಗೋಸ್ಕರ. ಮತ್ತೆ ಮೊನ್ನೆ ಕಾರ್ ತಗೊಂಡಿರುವ ಸರ್. ಹೌದು ಸರ. ಮತ್ತೆ ಆಚೆ ಬದಿ ಅಡಿಕೆ ತೋಟ ಎಲ್ಲ ಮಸ್ತ್ ಇತ್ತ, ಕಡಿ ಮಲ್ಲಿಗೆ ಪ್ಲಾಟ, ಕಡಿಕೆ ಕೋಳಿ ಫಾರ್ಮ್ ಇತ್ತು ಸರ. ಹೌದು ಸರ್, ಕೋಳಿ ಫಾರ್ಮ್ ಇತ್ತ.
ಹಾ.
ಮತ್ತೆ ನಂಗೆ ಗೊತ್ತೈತಿದ್ದು ಎಂತೆಲ್ಲ ಮಾಡಿದ್ದೀರೋ ಗೊತ್ತಿಲ್ಲ. ನಾವು ಹುಡುಗಿರು ಹಾಗಿಲ್ಲ ಸರ, ಸೆಟಲ್ ಆದವ್ರು ನೋಡಿ ನಾವು ಸೆಟ್ಲ್ ಆಗುದು ಸರ.
ಹಾ. ಓಹೋ.
ಚಿನ್ನದ ಚೂರಿ ಚಂದಾವ ತೋರಿ, ಚಿನ್ನದ ಚೂರಿ ಚಂದಾವ ತೋರಿ, ಬೆನ್ನಲ್ಲೇ ತೂರಿತಲ್ಲ, ಬೆನ್ನಲ್ಲೇ ತೂರಿತಲ್ಲ.
ಏ ಸೌಂದರ್ಯ, ನೀನೆಂತ ಉದಯನ್ ಮದ್ವೆ ಆತೀಯ?
ಎಂತ ಗಡ? ಹೌದಾ?
ಅವನ ಹತ್ರ ಎಂತ ಇತ್ತ ಹೇಳಿ ಅವನ ಮದ್ವೆ ಆತ?
ಅಲ್ಲಿ ಕಾಣ ಗೊಂಬಿ ಕೂತಾಗಿತ್ತಲ್ಲಿ ಕಾಣ.
ಅವನ ಹತ್ರ ಕಾರ್ ಇತ್ತು, ಮನೆ ಇತ್ತು, ಗೂಡ್ ರಿಕ್ಷಾ ಇತ್ತು, ಕೋಳಿ ಅಂಗಡಿ ಇತ್ತು, ಅಡಕೆ ತೋಟ ಇತ್ತು, ಜಾಗ ಇತ್ತು, ಎಲ್ಲದೂ ಇತ್ತು.
ಹೌದಾ? ಹೌದಾ? ಹೌದು ಮಾರ್ರೆ, ಅದೇ ಹೇಳದ. ಹೌದಾ? ಹೌದಾ? ಹೌದಾ?
ಆದ್ರೆ ಮಂಡಗೆ ಮೂರು ಕುದುರೆ ಇತ್ತ ಕಂಡಿದ್ಯಾ?
ಎಂತ ಆಯ್ತಾ?
ಹೇಯ್ ಓಯ್ ಹೋಯ್, ಆ ಉದಯ್ ನೀ ಹಾಗೆಲ್ಲ ಮಾತಾಡ್ತಾ ಇಲ್ಲ ಮಾರ. ನೀನೇನ್ ಸಲ್ಮಾನ್ ಖಾನ? ಹೋಯ್ ಕುತ್ಕೊಳ್ಳ.
ಭಯ ನಂಗೆ, ನನ್ನ ಹೊಟ್ಟೆ ಊರಿ ನನಗೆ ಮಾರ, ನಿಂದೊಂದು ಜಾಗ ಆಳತ್ತೆ.
ಇರ್ಲಿ, ಬ್ಯಾಡ್ದಿದ್ದೆಲ್ಲ ಮಾಡ್ಕೊಂಡ್ರೆ ಹೊಟ್ಟೆ ಉರಿ ಅಂತ.
ಕೂತ್ಕೊ, ಕೂತ್ಕೊ.
ಬ್ಯಾಡ್ದಿದ್ದೆಲ್ಲ.